ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ವಿನುತಾ. ಹೇಗಿದ್ದೀರಿ ಎಲ್ಲರೂ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಅದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೊಲೀಗ್ಸ್ಗೆ ಶೇರ್ ಮಾಡಿ, ಹಾಗೆ ಲೈಕ್ ಶೇರ್ ಕಾಮೆಂಟ್ ಮಾಡಿ. ಏನೇ ಇದ್ರೂ ನಿಮ್ಮ ರೆಸಿಪಿನ ಸ್ಟಾರ್ಟ್ ಮಾಡೋಣ. ನಾನು ಇವತ್ತು ನಿಮಗೆ ಒಂದು ಸ್ನ್ಯಾಕ್ಸ್ ರೆಸಿಪಿ ತೊಗೊಂಬಂದಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ಹೆಲ್ತಿ ಕೂಡ ಇದು. ಮಳೆ ಈಗ ಸ್ವಲ್ಪ ಮಳೆ ಬರ್ತಾ ಇದೆ, ವೆದರೆಲ್ಲ ತುಂಬ ಚೇಂಜ್ ಆಗಿದೆ, ತುಂಬ ಕೋಲ್ಡ್ ಅನ್ನಿಸ್ತಾ ಇದೆ. ಹೊರಗಡೆ ಹೋಗಿ ಬಂದರೆ ಏನಾದರೂ ಬಿಸಿ ಬಿಸಿಯಾಗಿ ತಿನ್ನಬೇಕು, ಕಾಫಿ ಜೊತೆ ಟೀ ಜೊತೆ ಸ್ನ್ಯಾಕ್ಸ್ ಏನಾದರೂ ತಿನ್ನಬೇಕು ಅಂತ ತುಂಬ ಅನ್ನಿಸ್ತಿರುತ್ತೆ. ಅದನ್ನು ಹೊರಗಡೆ ಹೋಗಿ ತಗೊಂಡು ಬಂದು ಕೊಂಡ್ಕೊಂಡು ಬಂದು ತಿನ್ನೋ ಬದಲು ನಾವೇ ಮನೆಯಲ್ಲಿ ಚೆನ್ನಾಗಿ ಮನೇಲಿ ಈಸಿಯಾಗಿ ಮಾಡ್ಕೋಬೋದು, ಹೆಲ್ದಿಯಾಗಿ ಇರುತ್ತೆ. ಮನೇಲಿ ಮಾಡೋ ಅಡುಗೆ ಯಾವುದೂ ಎಲ್ಲದೂ ಒಳ್ಳೇದಾಗಿರುತ್ತೆ. ಹೊರಗಡೆ ಮಾಡೋದು ಯಾವ ಆಯಿಲ್ ಬಳಸಿರ್ತಾರೆ ಅಂತ ಗೊತ್ತಾಗಲ್ಲ, ಯಾವ್ಯಾವ ಇದ್ರಲ್ಲಿ ಮಾಡಿರ್ತಾರೆ ಅಂತ ಗೊತ್ತಾಗಲ್ಲ, ನೀಟ್ನೆಸ್ ಮೇಂಟೈನ್ ಮಾಡಿರ್ತಾರೆ ಇಲ್ಲ ಅಂತ ಗೊತ್ತಿಲ್ಲ. ಹಾಗಾಗಿ ಹೊರಗಡೆದನ್ನ ಆದಷ್ಟು ತಿನ್ನೋದನ್ನ ಅವಾಯ್ಡ್ ಮಾಡಿ. ಈಗಿನ ಜನ್ರೇಷನ್ ಅಂತೂ ತುಂಬ ಹೊರಗಡೆ ತಿಂತಾ ಇದ್ದೀರಾ. ಆದಷ್ಟು ಹೊರಗಡೆ ಫುಡ್ ಎಲ್ಲದನ್ನು ಅವಾಯ್ಡ್ ಮಾಡಿ. ಆದಷ್ಟು ಮನೇಲೇ ಏನಾಗುತ್ತೋ ಅದನ್ನು ಸ್ವಲ್ಪ ಈಸಿಯಾಗಿ ಕ್ವಿಕ್ಕಾಗಿ ಏನಾಗುತ್ತೋ, ಟೈಮ್ ಇಲ್ಲ ಅಂದ್ರೂ ಪರವಾಗಿಲ್ಲ, 10-15 ನಿಮಿಷ ಎಲ್ಲರ ಹತ್ರನೂ ಟೈಮ್ ಇರುತ್ತೆ. ಆ 10-15 ನಿಮಿಷದಲ್ಲೇ ಏನಾಗುತ್ತೋ ಅದನ್ನು ಮಾಡಿಕೊಂಡು ನಿಮ್ಮ ಜೀವನನ, ನಿಮ್ಮ ಆರೋಗ್ಯನ ನೀವು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸ್ನ್ಯಾಕ್ಸ್ ರೆಸಿಪಿ ನಾನು ಹೇಳ್ತಾ ಇರೋದು ನಿಮಗೆ ನುಗ್ಗೆ ಸೊಪ್ಪಿನ ಬೋಂಡ. ನುಗ್ಗೆ ಸೊಪ್ಪು, ನುಗ್ಗೆಕಾಯಿ, ನುಗ್ಗೆ ಸೊಪ್ಪಿನ ಪಲ್ಯ, ನುಗ್ಗೆ ಸೊಪ್ಪಿನ ಹೂವಿನ ಪಲ್ಯ, ನುಗ್ಗೆಕಾಯಿ, ನುಗ್ಗೆ ಸೊಪ್ಪಲ್ಲಿ ಏನೇನು ಬರುತ್ತೋ, ನುಗ್ಗೆ ಗಿಡದಲ್ಲಿ ಏನೇನು ಬರುತ್ತೋ ಅದೆಲ್ಲ ತುಂಬಾ ಹೆಲ್ತಿಗೆ ಒಳ್ಳೇದು. ಆಲ್ಮೋಸ್ಟ್ ಎಲ್ಲದರಲ್ಲೂ ಅಡುಗೆ ಮಾಡಾಕ್ತಾರೆ. ಅದು ನುಗ್ಗೆ ಸೊಪ್ಪಲ್ಲಿ ಎಲ್ಲ ರೀತಿಯೂ ಅಡುಗೆ ಮಾಡ್ತಾರೆ. ಕೆಲವರು ನುಗ್ಗೆಕಾಯಿ ಅಷ್ಟೇ ಮಾಡ್ತಾರೆ. ನಮ್ಮ ಸೈಡೆಲ್ಲ ನುಗ್ಗೆ ಸೊಪ್ಪಲ್ಲೂ ಮಾಡ್ತೀವಿ, ನುಗ್ಗೆ ಹೂವಲ್ಲೂ, ಹೂ ಬಿಡುತ್ತಲ್ಲ ಹೂವಲ್ಲೂ ಮಾಡ್ತೀವಿ. ತುಂಬ ಒಳ್ಳೆಯದು. ಕೂದ್ಲಿಗಾಗಿರ್ಬೋದು, ಕ್ಯಾಲ್ಸಿಯಮ್ಗಾಗಿರ್ಬೋದು, ಐರನ್ಗಾಗಿರ್ಬೋದು, ನುಗ್ಗೆಕಾಯಿ ಅಂತೂ ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ನುಗ್ಗೆಕಾಯಿ ಗಿಡದಿಂದ ಏನು ಬರುತ್ತೋ ಅದೆಲ್ಲ ತುಂಬಾ ಬೆಸ್ಟ್ ಆರೋಗ್ಯಕ್ಕೆ. ಅದ್ರಲ್ಲಿ ನಾನಿವತ್ತು ನಿಮಗೊಂದು ಒಳ್ಳೆ ಸ್ನ್ಯಾಕ್ಸ್ ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಾಗುತ್ತೆ, ತುಂಬ ಕ್ರಿಸ್ಪಿಯಾಗಿನೂ ಆಗಿರುತ್ತೆ. ಚಳಿಗೆ ಜೊತೆ ಒಂದು ಕಪ್ ಕಾಫಿ ಜೊತೆ ಬಿಸಿ ಬಿಸಿ ಬೋಂಡಾನ ತಿಂತಾ ಇದ್ರೆ ಆಹಾ, ಸ್ವರ್ಗಕ್ಕೆ ಮೂರೇ ಗೇಣು ಅನ್ನೋ ಥರ ಆಗ್ಬಿಟ್ಟಿರುತ್ತೆ. ಹೊರಗಡೆ ಚಳಿಲಿ ಹೋಗಿ ಬಂದು ಮಳೆಯಲ್ಲಿ ನೆನ್ಕೊಂಡು ಬಂದವ್ರಿಗೆ. ಆದರೆ ಇನ್ನೇ ತಡ ಮಾಡೋದು ತುಂಬ ಜಾಸ್ತಿ ಕೊಯ್ದ್ಬಿಟ್ಟೆ ಅಂತ ಅನ್ಕೋಬೇಡಿ. ಬನ್ನಿ ಹಾಗಾದ್ರೆ ನಮ್ಮ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೇನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳ್ಬಿಟ್ಟು ನಾನು ಇವಾಗ ತೋರಿಸ್ತೀನಿ. ಮಾಡ್ಕೊಂಡಿರೋಂಥ ನುಗ್ಗೆ ಸೊಪ್ಪು, ಒಂದೆರಡು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋದು, ಕಡಲೆ ಹಿಟ್ಟು ಒಂದು ಬಟ್ಲು, ಒಂದು 2-3 ಚಮಚ ಅಕ್ಕಿ ಹಿಟ್ಟು, ಎಣ್ಣೆ, ಉಪ್ಪು, ಒಂದು 4-5 ಹಸಿಮೆಣಸಿನ್ಕಾಯಿ ಕಟ್ ಮಾಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಬೇಕಿಂಗ್ ಸೋಡಾ ಮತ್ತು ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ ನಾನು. ಇದಿಷ್ಟು ನಾವೀಗೇನು ರೆಸಿಪಿ ಮಾಡ್ತಾಯಿದ್ದೀವೋ ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್. ತೊಗೊಂಡಿರುವಂಥ ನುಗ್ಗೆ ಸೊಪ್ಪು ಹಾಕ್ತಾಯಿದ್ದೀನಿ ಫಸ್ಟು. ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಹಸಿಮೆಣಸಿನ್ಕಾಯಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋವಂಥ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ಚಮಚದಲ್ಲಿ ಒಂದು ಸ್ವಲ್ಪ ಜೀರಿಗೆ ಹಾಕ್ತಿದ್ದೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು. ಒಂದು ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ನಾನು. ಇದು ಒಂದು ಕಪ್ಪನ್ನು ಹಾಕ್ತಾಯಿದ್ದೀನಿ. ಒಂದೆರಡು ಚಮಚ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ ನಾನು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಒಂದು ಚಿಟಿಕೆಯಷ್ಟು ಬೇಕಿಂಗ್ ಸೋಡಾ ಹಾಕ್ತಾಯಿದ್ದೀನಿ ನಾನು, ಅಡುಗೆ ಸೋಡಾ. ಇವಾಗ ಇದನ್ನು ನೀರು ಹಾಕದೆ ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕಿದ್ರೆ ಹಿಟ್ಟು ಒಂದು ಕಡೆ ಸೊಪ್ಪು ಒಂದು ಕಡೆ ಆಗಿಬಿಡುತ್ತೆ. ಅದಕ್ಕೆ ಚೆನ್ನಾಗಿ ಇದನ್ನು ನೀರು ಹಾಕದೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಥರ. ಹಿಟ್ಟಿಗೆ ಇಟ್ಕೊಂತು ಇದೆಲ್ಲ ನೀರು ಇರುತ್ತೆ ಸ್ವಲ್ಪ, ಅದಕ್ಕಾಗಿ ನೀರು ಹಾಕ್ಕೊಳ್ದೆ ಕಲಿಸ್ಕೋಬೇಕು ಫಸ್ಟು. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕೋತೀನಿ ನಾನು. ಸ್ವಲ್ಪ ನೀರು ಹಾಕ್ಕೊಂತ ಹಾಕ್ಕೊಂತ ಕಲಸೋದು ಇವಾಗ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ತುಂಬ ನೀರು ಹಾಕ್ಬಿಟ್ಟು ತೆಳುವಾಗ್ಬಿಡುತ್ತೆ. ಸ್ವಲ್ಪ ಗಟ್ಟಿಯಾಗಿದೆ, ಇನ್ನು ಸ್ವಲ್ಪ ನೀರು ಹಾಕೋತೀನಿ. ಈ ಬೋಂಡಕ್ಕೆ ಜಾಸ್ತಿ ನೀರು ಹಾಕೊಂಡು ತೆಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಆದಷ್ಟು ಗಟ್ಟಿಯಾಗಿದ್ದೇ ಬೋಂಡ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿದ್ದು. ನೋಡಿ ಈ ಥರ ಇಷ್ಟು ಅದಕ್ಕೆ ಕಲಸ್ಕೋಬೇಕು. ಇಷ್ಟು ಗಟ್ಟಿ ಇದ್ದರೆ ಸಾಕು, ಇನ್ನೂ ತೆಳು ಮಾಡ್ಕೋಬೇಡಿ. ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳುವೂ ಇಲ್ಲ, ಈ ಹದದಲ್ಲೇ ಇದ್ದಿದ್ದು. ಇದನ್ನು ಈಗ ಒಂದು 10 ನಿಮಿಷ ಹಾಗೆ ಇಡಬೇಕು, ಎಲ್ಲ ಚೆನ್ನಾಗಿ ಸೆಟ್ ಆಗಬೇಕಲ್ಲ, ಅದಕ್ಕೆ ಒಂದು 10 ನಿಮಿಷ ನಾನೀಗ ಹಾಗೆ ಇಡ್ತಾಯಿದ್ದೀನಿ. ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿ ಬಿಸಿ ಆಗಲಿ, ಅದು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗಲಿ ಸ್ವಲ್ಪ. ಅದು ನೋಡಿ ಎಣ್ಣೆ ಬಿಸಿ ಆಗ್ತಾಯಿದೆ.
ನೋಡ್ರಿ, ಇವಾಗ ಎಣ್ಣೆ ಕಾದಿದೆ. ಅದಲ್ಲಿ ಕಾದಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಳಕ್ಕೆ ಒಂದು ಸಣ್ಣದು ಪೀಸ್ ಅದನ್ನು ಬಿಡ್ರಿ. ಈ ಥರ ಹಾಕಿದ ತಕ್ಷಣ ಗುಳ್ಳೆ ಬಂದು ಮೇಲೆ ಬಂದರೆ ಎಣ್ಣೆ ಕಾದಿದೆ ಅಂತ. ಮತ್ತು ಎಣ್ಣೆ ಕಾಯಲಿಲ್ಲ ಅಂದರೆ ಅದು ಬರಲ್ಲ, ಕೆಳಗೆ ಕುತ್ಕೊಂಡ್ಬಿಡುತ್ತೆ. ನೋಡ್ಬೋದು ನೀವೇ ಎಣ್ಣೆಯಲ್ಲಿ ಎಷ್ಟು ಚೆನ್ನಾಗಿ ಗುಳಿ ಬರ್ತಾಯಿದೆ. ಇವಾಗ ಎಣ್ಣೆ ಕಾದಿದೆ, ಈ ಥರ ಮೇಲೆ ಬರುತ್ತೆ ಅದು. ಈಗ ನಾನು ಬೋಂಡನ ಹಾಕ್ತೀನಿ. ಈಗ ಎಣ್ಣೆ ಕಾದಿದೆಯಲ್ಲ, ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಹಾಕ್ಬೋದು. ನಾನೀಗ ಇಷ್ಟು ದಪ್ಪ ಸೈಜಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಈಗ ಹಾಕಿದ ತಕ್ಷಣ ಹೊರಳಿಸ್ಬೇಡಿ, ಒಂದು 5 ನಿಮಿಷ ಬಿಟ್ಬಿಡ್ರಿ. ಹಾಗೆ ಒಂದು 5 ನಿಮಿಷ ಬಿಟ್ಕೊಂಡಾದ್ಮೇಲೆ ಈ ಥರ ಹೊಳಸಿದ್ರೆ ಈ ಥರ ಎಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ತಳ ಎಲ್ಲ ಬಿಟ್ಟಿರುತ್ತೆ, ಅದು ಬಿಟ್ಟು ಮೇಲೆ ಬಂದಿರುತ್ತೆ. ಈಗ ಒಂದ್ಸರಿ ಎರಡು ಕಡೆ ಬೇಯಿಸ್ಕೋಬೇಕು ಈ ಥರ. ನೋಡಿ, ಈ ಥರ ನೀಟಾಗಿ ಎರಡು ಸೈಡ್ ಬೇಯಿಸ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಈಗಂತೂ ಮಳೆ ಬಂದ್ರಂತೂ ಹೊರಗಡೆ ಹೋಗಿ ಬಜ್ಜಿ ಬೋಂಡ, ಮಳೆ ಬಂದಾಗ ಹೊರಗಡೆ ಹೋಗಿ ಬಜ್ಜಿ ಬೋಂಡ ತೊಗೊಂಡು ಬಂದು ತಿನ್ನೋದಕ್ಕಿಂತ ಮನೇಲೇ ಹೆಲ್ತಿಯಾಗಿ ಮಾಡ್ಕೋಬೋದು. ನೋಡಿ, ಈ ಥರ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿದ್ದನ್ನು ತುಂಬ ಹೈ ಫ್ಲೇಮ್ ಇಟ್ಬಿಟ್ರೆ ತುಂಬ ಕರ್ಗಾಗ್ಬಿಡ್ತವೆ ಇವು. ತುಂಬ ಹೈ ಫ್ಲೇಮಲ್ಲಿ ಇಡೋಕೆ ಹೋಗ್ಬೇಡ್ರಿ, ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಬೇಕು. ಒಳಗಿಂದೆಲ್ಲ ನೀಟಾಗಿ ಬೆಂದ್ಕೊತದೆ. ಈ ಥರ ಹೊಳಸ್ಕೊತ ಹೊಳಸ್ಕೊತ ನೀಟಾಗಿ ಬೇಯಿಸ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಕಲರ್ ಬರಬೇಕಿದು. ನೋಡಿ, ಈ ಥರ ನೀಟಾಗಿ ಯಾವ ಬೆಂದಿಲ್ಲೋ ನೋಡಿ, ಒಂದೊಂದು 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 ಸೈಡು ಇದಾಗಿರಲ್ಲ, ಅದನ್ನೆಲ್ಲ ನೀಟಾಗಿ ಎರಡು ಸೈಡು ಬೇಯಿಸ್ಕೋಬೇಕು ಈ ಥರ.
ನೋಡಿ ಆಗಿದೆ. ಇವಾಗ ನೀಟಾಗೆಲ್ಲ ಕಲರ್ ಬಂದಿದೆ, ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ಆಯ್ತು ಇಷ್ಟಕ್ಕೆ. ಮತ್ತು ಇನ್ನು ಇದಕ್ಕಿನ್ನ ಡಾರ್ಕ್ ಮಾಡೋಕೆ ಹೋಗ್ಬೇಡ್ರಿ, ಚೆನ್ನಾಗಿ ಕಾಣಲ್ಲ ಅದು, ತಿನ್ನೋಕ್ಕೂ ಚೆನ್ನಾಗಿರಲ್ಲ, ನೋಡೋರ್ಗೂ ಚೆನ್ನಾಗಿ ಕಾಣಲ್ಲ. ಇಷ್ಟು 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 ಈ ಥರ ಈ ಕಲರ್ ಬಂದರೆ, ಗೋಲ್ಡನ್ ಬ್ರೌನ್ ಕಲರ್ ಬಂದರೆ ಸಾಕು. ನೀಟಾಗಿ ಚೆನ್ನಾಗಿ ಫ್ರೈ ಆಗಿದೆ ಅದು. ಇವಾಗ ಇದನ್ನು ನಾನು ಒಂದು ಪ್ಲೇಟಿಗೆ ತಕ್ಕೋತೀನಿ. ನೋಡಿ ತೆಗೆದಿದ್ದೀನಿ ನಾನು. ಈಗ ನೋಡಿ ಒಳಗಡೆ ಎಲ್ಲ ಬೆಂದ್ಕೊಂಡಿದೆ, ತೋರಿಸ್ತೀನಿ, ನೋಡ್ಬೋದು. ತುಂಬ ಬಿಸಿಯಾಗಿದೆ, ತುಂಬ ಕ್ರಿಸ್ಪಿಯಾಗಿಯೂ ಆಗಿದೆ, ಒಳಗಡೆ ಎಲ್ಲ ನೀಟಾಗಿ ಬೆಂದ್ಕೊಂಡಿದೆ. ನೋಡಿ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಸೌಂಡ್ ಬರ್ತಾಯಿದೆ. ನುಗ್ಗೆ ಸೊಪ್ಪಿನ ಬೋಂಡ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ನಾನು ಹೇಳೋ ರೆಸಿಪಿಲೇ ಮಾಡ್ಕೊಳ್ಳಿ. ತುಂಬ ಖಾರ ಬೇಕಾದವರು ಇನ್ನೊಂದು ಸ್ವಲ್ಪ ಏನಾದರೂ ಸ್ಪೈಸಸ್ಸು, ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಕೊಳ್ಳಿ, ಚಳಿ ತುಂಬ ಚೆನ್ನಾಗಿರುತ್ತೆ. ಇನ್ನೂ ಮಕ್ಳಿಗೂ, ಮಕ್ಳು ಇರೋರಾದರೆ ಸ್ವಲ್ಪ ಖಾರ ಕಮ್ಮಿ ಮಾಡ್ಕೊಳ್ಳಿ, ಮಕ್ಳು ಖಾರ ತಿನ್ನಲ್ಲ. ಅದೇ ಸ್ನ್ಯಾಕ್ ಮಾತ್ರ ತುಂಬ ಚೆನ್ನಾಗಿ ತಿಂತಾರೆ. ಯಾವ್ಯಾವ ರೀತಿಲಿ ಮಕ್ಳಿಗೆ ಏನೇನು ವೆಜಿಟೇಬಲ್ಸ್ ಅದು ಕೊಡಬೇಕಂತ ಅಂದ್ಕೊಂಡಿರ್ತೀವೋ ಆ ರೀತಿ ಮಕ್ಳಿಗೆ ವೆಜಿಟೇಬಲ್ಸ್ನ ಕೊಡಬೇಕು. ಅದರಲ್ಲಿ ಇದು ಒಂಥರ ನುಗ್ಗೆ ಸೊಪ್ಪು ಬಳಸಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದು ರೀತಿ ನೀವು ಮಾಡಿಕೊಡಿ, ಮಕ್ಕಳಿಗೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಚೆನ್ನಾಗಾಗಿದೆ, ತುಂಬ ಕ್ರಿಸ್ಪಿಯಾಗಿಯೂ ಬಂದಿದೆ ನುಗ್ಗೆ ಸೊಪ್ಪಿನ ಬೋಂಡ. ನೋಡೋದಲ್ಲ, ಈ ವಿಡಿಯೋಸು ನಿಮಗೆ ಇಷ್ಟ ಆದರೆ ನನ್ನ Vinutha cooking channel, beauty tips ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಇನ್ನೂ ಹೊಸ ಹೊಸ ವಿಡಿಯೋಗಳಿಗಾಗಿ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ನಾನು ಬರ್ತೇನೆ. ಹಾಗೆ ನನ್ನ ಚಾನಲ್ನಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ತಿಳಿಸಿ, ಕಾಮೆಂಟ್ ಸೆಕ್ಷನಲ್ಲಿ ಬಂದು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮಗೇನಾದರೂ ಹೊಸ ರೆಸಿಪಿ ಇನ್ನೂ ಯಾವುದಾದ್ರೂ ಮಾಡಿ ಹಾಕ್ಬೇಕಂತ ಅಂದ್ಕೊಂಡು ಮಾಡಿ ಹಾಕಿ ಅಂತ ಏನಾದರೂ ಹೇಳಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಬಂದು ಇಂಥದ್ದು ರೆಸಿಪಿ ಮಾಡಿ ಹಾಕಿ ಅಂತ ಹೇಳಿ, ನನಗೆ ಗೊತ್ತಿರೋದ್ರಲ್ಲಿ ನಾನು ಮಾಡಿ ಹಾಕ್ತೀನಿ ರೆಸಿಪಿನ ಮುಂದಿನ ವಿಡಿಯೋಗಳಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ಕೊಲೀಗ್ಸ್ಗೆ ಶೇರ್ ಮಾಡಿ, ಹಾಗೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಮತ್ತೊಂದು ಹೊಸ ರೆಸಿಪಿ ಜೊತೆ ನಾನು ಸಿಗ್ತೇನೆ. ಅಲ್ಲಿವರೆಗೂ take care, love you all, bye bye.